ಯೆರೆಮೀಯನ ಪ್ರಲಾಪಗಳು 5ನೇ ಅಧ್ಯಾಯ 22ನೇ ವಚನ. ನಮ್ಮನ್ನು ನಿನ್ನ ಕಡೆಗೆ ತಿರುಗಿಸು, ನೀನು ತಿರುಗಿಸಿದ ಹಾಗೆ ತಿರುಗುವೆವು. ಪೂರ್ವಕಾಲದ ಸುಸ್ಥಿತಿಯನ್ನು ನಮಗೆ ಮತ್ತೆ ದಯಪಾಲಿಸು. ಕರ್ತನಲ್ಲಿ ಪ್ರೀತಿಯ ದೇವಜನರೇ, ಅನುದಿನವೂ ಸಹ ನಮ್ಮ ಆಯುಸ್ಸು ಸಮಯಗಳೆಲ್ಲವೂ ಸಹ ಕಡಿಮೆ ಆಗ್ತಲೇ ಬರ್ತಾ ಇದೆ. ನಮಗಿರುವಂಥ ದಿನಗಳು ಕೊಂಚ, ಆದರೆ ನಾವು ಯೇಸು ಕರ್ತನನ್ನು ಸಮೀಪಿಸುವಂಥ ದಿನಗಳಲ್ಲಿದ್ದೇವೆ ಎಂಬುದಾಗಿ ಹೇಳಿ ಸಂತೋಷಿಸುವಂಥದ್ದು ನನ್ನ ಪಾಲಿಗೆ ನಿಮ್ಮ ಪಾಲಿಗೆ ಬಂದದ್ದಾಗಿದೆ. ಆದರೆ ಯೇಸುವನ್ನು ಸಂಧಿಸುವಂತಹ ಆ ದಿವಸಕ್ಕಾಗಿ ನಾವು ಸಿದ್ಧವಾಗಿದ್ದೇವಾ? ಸಿದ್ಧವಾಗಬೇಕಂದ್ರೆ ಪ್ರಾರಂಭದ ಪ್ರೀತಿ ನಮ್ಮಲ್ಲಿ ತಣ್ಣಗಾಗಬಾರ್ದು. ನಮ್ಮ ಆರಂಭಕ್ಕಿಂತಲೂ ಅಂತ್ಯ ಸಂಪೂರ್ಣವಾಗಿರುವಂಥದ್ದಾಗಿದೆ. ಆದರೆ ಆ ಅಂತ್ಯ ಸಂಪೂರ್ಣವಾಗಬೇಕಾದರೆ ಆರಂಭದ ನಂಬಿಕೆ, ದೇವರಲ್ಲಿ ಇದ್ದಂಥ ಆರಂಭದ ಪ್ರೀತಿಯನ್ನು ನಾವು ಕಾಪಾಡಿಕೊಳ್ಳಬೇಕು. ಮೊದಲು ಇದ್ದ ಹಾಗೆ ನಾವು ಯೇಸುವನ್ನು ಪ್ರೀತಿಸ್ತಾ ಇದ್ದೇವಾ? ಯೇಸುವನ್ನು ಆರಾಧಿಸ್ತಾ ಇದ್ದೇವಾ? ಪ್ರಾರ್ಥಿಸ್ತಾ ಇದ್ದೇವಾ? ಮೊದಲಿದ್ದಂಥ ನಂಬಿಕೆ ಇವತ್ತು ನಮ್ಮಲ್ಲಿ ಈಗಲೂ ಸಹ ಇದೆಯಾ? ಇಲ್ಲವಾದರೆ ನಾವು ಯಾವುದೋ ಒಂದು ಮಾಯಾ ರೀತಿಯಾದಂಥ ಜೀವಿತವನ್ನು ಜೀವಿಸ್ತಾ ಇದ್ದೇವೆ ಎಂಬುದಾಗಿ ಅರ್ಥ. ಆದುದರಿಂದ ಮರಳಿ ಕರ್ತನ ಕರಗಳಿಗೆ ನಮ್ಮನ್ನು ನಾವು ತರೋಣ. ನಾವು ಪ್ರಾರಂಭದಲ್ಲಿ ದೇವರಿಗೆ ತೋರಿಸಿದಂಥ ಅದೇ ಪ್ರೀತಿ, ಅದೇ ಭಯ ಭಕ್ತಿ ಜೀವಿತವನ್ನು ದೇವರು ಮರಳಿ ನಮಗೆ ಕೊಡಲಿಕ್ಕೆ ಶಕ್ತನಾಗಿ ಇದ್ದಾನೆ. ಆದರೆ ನಾವು ಅವರ ಸಮೀಪದಲ್ಲಿ ಇರಬೇಕು. ಯೆರೆಮೀಯನು ದೇವರಿಗೆ ಪ್ರಲಾಪಿಸಿದ ಹಾಗೆ ನಾವು ದೇವರನ್ನು ಪ್ರಲಾಪಿಸೋಣ. ಕರ್ತನೆ, ನಿಮ್ಮ ಕಡೆಗೆ ನಮ್ಮನ್ನು ತಿರುಗಿಸಿ ಎಂಬುದಾಗಿ ಹೇಳಿ ಅವರಿಗೆ ನಮ್ಮನ್ನು ಸಮರ್ಪಿಸಿಕೊಳ್ಳುವಾಗ ನಾವು ದೇವರ ಕರೆಗೆ ತಿರುಗಿಕೊಳ್ಳುವ ಹಾಗೆ ಅಂತಹ ಹೃದಯವನ್ನು ನಮಗೆ ಕರ್ತನೆ ಕೊಡುವವರಾಗಿ ಇದ್ದಾರೆ. ಮಾತ್ರವಲ್ಲದೆ ನಮ್ಮ ಸ್ಥಿತಿಯನ್ನು ಅವರು ತಿರುಗಿ ಸ್ಥಾಪಿಸುವವರಾಗಿದ್ದಾರೆ. ನಮ್ಮ ಗತಿ ಸ್ಥಾಪನೆ ಕರ್ತನಿಂದಲೇ ಹೊರತು ನಮ್ಮ ಆದಾಯದಿಂದಲೋ ಬಲದಿಂದಲೋ ಸಾಧ್ಯವಿಲ್ಲ. ಪ್ರೀತಿಯ ದೈವ ಮಕ್ಕಳೇ, ನಮ್ಮ ಜ್ಞಾನ, ನಮ್ಮ ಬಳಿಯಲ್ಲಿರುವಂಥ ಯಾವುದಾದರೂ ಸಹ ಒಂದು ದಿನದಲ್ಲಿ ನಾಶವಾಗುವಂಥದ್ದಾಗಿದೆ. ಆದರೆ ದೇವರು ಕೂಡಿಸಿಕೊಡುವಂಥದ್ದು ನಿತ್ಯವಾಗಿ ಇರುವಂಥದ್ದಾಗಿದೆ. ಆದ ಕಾರಣ ಪೂರ್ವದಲ್ಲಿ ಈ ಹಿಂದೆ ನಮಗಿದ್ದಂಥ ನಂಬಿಕೆ, ದೇವರ ವಿಷಯದಲ್ಲಿದ್ದಂಥ ವೈರಾಗ್ಯವನ್ನು ತಿರುಗಿ ದೇವರು ಸ್ಥಾಪಿಸಲಿಕ್ಕೆ ಶಕ್ತನಾದದ್ದರಿಂದ ನಾವು ದೇವರ ಕಡೆಗೆ ತಿರುಗಿಕೊಂಡು ಪ್ರಲಾಪಿಸೋಣ. ಸರ್ವಶಕ್ತನಾದ ದೇವರೇ, ಪೂರ್ವದ ಸ್ಥಿತಿಯ ಗತಿಸ್ಥಾಪನೆಯು ನಿಮ್ಮಿಂದಲೇ ಆಗಿರುವುದರಿಂದ ನಮ್ಮ ಸ್ಥಿತಿಗಳನ್ನು ಮರುಸ್ಥಾಪಿಸು. ನಮ್ಮ ಪೂರ್ವ ಸ್ಥಿತಿಯಲ್ಲಿದ್ದಂತಹ ಆತ್ಮೀಕ ಜೀವಿತದ ಸುಸ್ಥಿತಿಯನ್ನು ಈಗ ನಾವು ಅನುಭವಿಸುವ ಹಾಗೆ ಅದರಲ್ಲೇ ನಾವು ಮುಂದುವರಿದು ನಿಮ್ಮನ್ನು ನಾವು ಸಂತೋಷಪಡಿಸಿ ನಮ್ಮ ಆತ್ಮೀಕ ಜೀವಿತ ಸಂತೃಪ್ತವಾಗುವ ಹಾಗೆ ಸಹಾಯಿಸಿ. ಯೇಸು ಕರ್ತನ ನಾಮದಲ್ಲಿ ಒಪ್ಪಿಸುತ್ತೇವೆ ತಂದೆಯೇ, ಆಮೇನ್.